ನಾನು ಇಷ್ಟೊಂದು ಪ್ರಾಡಕ್ಟ ಎಲ್ಲಿ ತಗೊಂಡೆ ಅಂತ ನಿಮಗೆ ಕುತೂಹಲ ಇದೆಯಲ್ಲ, ಇದು ಪ್ರಾಡಕ್ಟ್ ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ನಾನು ತೊಗೊಂಡಿರೋದು. ಈಗ ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ. Hi guys, good morning, welcome back to my YouTube channel. ಇವತ್ತು ನಾನು ಫ್ಲಿಪ್ಕಾರ್ಟಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಇದೆಯಾ, ಹೇಗಿದೆ ಅದರ ರೇಟು ಅಂತ ನಿಮಗೆ ನಾನು ಹೇಳ್ತೀನಿ. ಇವಾಗ ನೀವು ಕೂಡ ಅಲ್ಲಿ ಹೋಗಿ ಶಾಪಿಂಗ್ ಮಾಡ್ಬೋದು. ನಿಮಗೆ ಎಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಇರುತ್ತೆ ಅಲ್ಲಿ ಶಾಪಿಂಗ್ ಮಾಡ್ಬೋದು. ರೇಟು ತುಂಬ ಕಡಿಮೆನೇ ಇದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡ್ಕೊಂಡು ಬರ್ತೀರಲ್ಲ. ಇವತ್ತು ಫ್ಲಿಪ್ಕಾರ್ಟ್ ಶಾಪಿಂಗ್ ಮಾಡಿದ್ದೀನಿ. ಇವತ್ತು ಏನೇನು ತಗೊಂಡಿದ್ದೀನಿ ಫ್ಲಿಪ್ಕಾರ್ಟಿಂದ ಅಂತ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ, ಓಕೆನಾ?
ಹ್ಞೂ.
ನೋಡಿ, ನಾನು ಫ್ರಿಡ್ಜ್ ತಗೊಂಡಿದ್ನಲ್ವಾ, ಆ ಫ್ರಿಡ್ಜ್ಗೆ ನಾನು ಆರ್ಡರ್ ಮಾಡಿದ್ದೆ.
ಓಕೆ.
ಬಾಕ್ಸ್ಗೆ ಬೇಕಲ್ಲ ನನಗೆ ತುಂಬಿ ಇಟ್ಕೊಳ್ಳಿಕ್ಕೆ ತರಕಾರಿನ, ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದೆ. ಏನೇನು ಬಂದಿದೆ ಅಂತ ನೋಡ್ಕೊಂಡು ಹೋಗೋಣವಾ?
ಹ್ಞೂ.
ನೋಡಿ, ಈ ಥರದೊಂದು ಬಾಕ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಓ, ಈ ಥರ
ಹ್ಞೂ.
ಲಾಕ್ ಮಾಡೋದಿದು ಬಾಕ್ಸು, ತರಕಾರಿ ಇಡ್ಲಿಕ್ಕೆ.
ಹ್ಞೂ.
ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ.
ಹೌದು, ಸೂಪರಾಗಿ ಕಾಣಿಸ್ತಿದೆ.
ನಾನು ಫ್ರಿಡ್ಜ್ ಹೊಸ ತಗೊಂಡಿರೋದಕ್ಕೆ ಒಂದೊಂದಾಗಿ ಎಲ್ಲ ಜೋಡಿಸ್ಕೊಳ್ಳೋಣ, ಅದ್ರ ಹೈಟ್ ಇದೆ ಅಲ್ವಾ, ದೊಡ್ಡದಿದೆ ಫ್ರಿಡ್ಜ್ ಅಂದ್ಬಿಟ್ಟು ಇದನ್ನೆಲ್ಲ ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ.
ಹ್ಞೂ.
ತರಕಾರಿ, ಸೊಪ್ಪುಗಳು, ಆಮೇಲೆ ಎಲ್ಲ ಪ್ರತಿಯೊಂದು ಅನ್ನು ಏನ್ ಬೇಕಾದ್ರೂ ನಾವು ಇಟ್ಕೋಬೋದು ಫ್ರಿಡ್ಜಲ್ಲಿ. ಮತ್ತೆ ಕಟ್ ಮಾಡಿ ಇಟ್ಕೋಬೋದು, ಹಾಗೇನು ಇಟ್ಕೋಬೋದು. ಈಗ ಒಂದ್ ಪೀಸ್ ಆಯ್ತಲ್ಲ,
ಹ್ಞೂ. ಸೇಮ್ ಅದೇ ಥರನೇ ಎಲ್ಲವೂ.
ಸೇಮ್ ಅದೇ ತರ.
ಹ್ಞೂ.
ಅಂದ್ರೆ ಚೆನ್ನಾಗಿರುತ್ತೆ ಜೋಡ್ಸಕ್ಕೆ, ಸ್ಟೆಪ್ ಸ್ಟೆಪ್ಗೆ ಒನ್ ಬೈ ಒನ್ ಜೋಡಿಸ್ಕೊಂಡು ಹೋಗ್ಬೋದು ಈ ತರ.
ಮತ್ತು ಫ್ರಿಜ್ಜು ಕೂಡ ನೀಟಾಗಿ ಕಾಣಿಸುತ್ತಲ್ಲ.
ನೀಟಾಗಿ ಕಾಣಿಸುತ್ತೆ, ರಿಚ್ ಆಗಿ ಕಾಣಿಸುತ್ತೆ. ಆಮೇಲೆ ನಮ್ಗೆ ತರಕಾರಿಗಳ್ನು ಇಟ್ಕೋಬಹುದು.
ಹ್ಞೂ.
ಸುಮ್ನೆ ಹಾಗೆ ಬಾಕ್ಸ್ ಅಲ್ಲಿ ಕವರ್ ಕಟ್ಬಿಟ್ಟು ಕಟ್ಬಿಟ್ಟು ಇಟ್ಕೊಂಡ್ರೆ ಬೇಗ ಸ್ವಲ್ಪ ಕೊಳ್ತೋಗ್ಬಿಡುತ್ತೆ ತರಕಾರಿ. ಈ ತರ ಬಾಕ್ಸ್ ಅಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನಾವು ತಿಂಡಿ ಮಾಡ್ಬೇಕಾದ್ರೆ ಬೇಗ ಬೇಗ ನಾವು ಹಾಕೊಂಡ್ ಮಾಡ್ಬೋದು. ಇಲ್ಲಾಂದ್ರೆ ಆ ಕ್ಷಣ ತರಕಾರಿ ತಗೊಂಡು ಅದನ್ನ ತೊಳ್ಕೊಂಡು ಅದನ್ನ ಹಚ್ಚಿ ಅದನ್ನ ಮಾಡೋ ಹೊತ್ತಿಗೆ ಲೇಟ್ ಆಗ್ಬಿಡುತ್ತೆ. ಈಗ ಆಫೀಸ್ಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಮಕ್ಳು ಮತ್ತೆ ಮನೆಯವರು ಬೇಗ ಬೇಗ ಇದನ್ನ ಫ್ರೀ ಟೈಮಲ್ಲಿ ತರಕಾರಿಗಳೆಲ್ಲ ಕಟ್ ಮಾಡ್ಕೊಂಡು ಇದ್ರಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ.
ನೈಟೆಲ್ಲ ಇಟ್ಕೊಂಡ್ರೆ ಬೆಳಿಗ್ಗೆ ಹೊತ್ತೆಲ್ಲ ಮಾಡ್ಕೋಬೋದು.
ಮತ್ತೆ ರಿಲೇಷನ್ ಬಂದ್ರು ಕೂಡ ನಾವು ತರಕಾರಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯೂಸ್ ಆಗುತ್ತೆ, ನಮ್ಗೆ ಬೇಗನೂ ಆಗುತ್ತೆ. ಅದಕ್ಕೋಸ್ಕರ ನಾನು ಫ್ಲಿಪ್ಕಾರ್ಟ್ ಅಲ್ಲಿ ನೋಡ್ದೆ ಹೋಗಿ ಅಲ್ಲಿ ಶಾಪಿಂಗ್ ಮಾಡೋಣ, ಈ ತರದೆಲ್ಲ ಬೇಕಲ್ಲ, ಹೊಸ ಫ್ರಿಡ್ಜ್ಗೆ ಸರಿ ಹೋಗುತ್ತೆ ಅಂತ ಮಾಡಿದೆ.
ಎಷ್ಟು ಇದೆ ಪ್ರೈಸ್ ಬಂದ್ಬಿಟ್ಟು?
ಪ್ರೈಸ್ ಬಂದ್ಬಿಟ್ಟು ಇದು ಲಾಸ್ಟ್ ಅಲ್ಲಿ ಹೇಳ್ತೀನಿ ಪ್ರೈಸ್ ಎಷ್ಟು ಅಂತ.
ಹ್ಞೂ.
ಇದು ಕೂಡ ಫ್ಲಿಪ್ಕಾರ್ಟ್,
ಎಲ್ಲ ಫ್ಲಿಪ್ಕಾರ್ಟ್.
ಫ್ಲಿಪ್ಕಾರ್ಟ್ ಶಾಪಿಂಗ್
ನಿಮ್ಮ ಫ್ಲಿಪ್ಕಾರ್ಟ್ ಮೆಂಬರಾ?
ಫ್ಲಿಪ್ಕಾರ್ಟ್ ಮೆಂಬರ್ ನಾನು. ಯಾವಾಗ್ಲೂ ನಾನು ತಗೋತಾ ಇರ್ತೀನಿ, ಫ್ಲಿಪ್ಕಾರ್ಟ್ ಅಲ್ಲಿ ಶಾಪಿಂಗ್ ಮಾಡ್ತೀನಿ.
ಎಷ್ಟು ಕಾಯಿನ್ಸ್ ಸಿಕ್ಕಿದೆ ನಿಮಗೆ?
ಒಂದೇ ಅಂತಲ್ಲ, ಟೂ ತೌಸಂಡ್ ಏನೋ ಇದೆ.
ಕಾಯಿನ್ಸು ನೋಡಿ, ಹಂಗಾದ್ರೆ ಎಷ್ಟು ಶಾಪಿಂಗ್ ಮಾಡಿರ್ಬೋದು.
ಕಾಯಿನ್ಸ್ ಶಾಪಿಂಗ್ ಮಾಡಿದೀನಿ ನಾನು ಅಂತ.
ಸುಮ್ಮನೆ ಕಾಯಿನ್ಸ್ ಸಿಗಲ್ಲ.
ಅದ್ರಲ್ಲೂ ಆಫರ್ ಕೊಡ್ತಾರಲ್ಲ ನೋಡಿ.
ಹ್ಞೂ
ಇದು ಇದು ಕೂಡ ಇದು ಸ್ವಲ್ಪ ಇದು ಪಲಾವ್ ಮಾಡ್ಲಿಕ್ಕೆ ಮತ್ತೆ ಏನೋ ನಾವು ಹಚ್ಕೊಂಡು ಕಾಳುಗಳೆಲ್ಲ ಇಟ್ಕೋಬಹುದು.
ಹ್ಞೂ ಓಕೆ,
ಇಷ್ಟಿಷ್ಟು ಇಷ್ಟಿಷ್ಟು ಬೇಕು ಅಂತಂದ್ರೆ ಅವರೆಕಾಳು ಮತ್ತೆ ಹಸಿ ಹಸಿ ಕಾಳುಗಳು ಯಾವ್ದು ಬರುತ್ತೆ, ಬಟಾಣಿ ನೆನ್ಸಿರೋದು, ಮತ್ತೆ ಬೀನ್ಸ್ ಕಾಳು, ತುಗರಿ ಕಾಳು ಎಲ್ಲ ಕೂಡ ಹಚ್ಚಿಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಕ್ಯೂಟ್ ಆಗಿದೆ.
ಕ್ಯೂಟ್ ಆಗಿದೆ. ಹ್ಞೂ
ಒಂದೊಂದು ಟೈಮ್ಗೆ ಆಗಷ್ಟು ಕ್ಯೂಟ್. ಅಂದ್ರೆ ಜಾಸ್ತಿ ಕಟ್ ಮಾಡಿ ಇಟ್ಕೊಂಡ್ರು ಫ್ರಿಡ್ಜಲ್ಲಿ ಚೆನ್ನಾಗಿರಲ್ಲ. ಅದಕ್ಕೆ ಈ ಮುಂಚಿತವಾಗಿ ಒಂದ್ ಟೂ ಡೇಸ್ ಒನ್ ಡೇಸ್ ಇಟ್ಕೋಬಹುದು. ಮುಂಚಿತವಾಗಿ ಕಟ್ ಮಾಡ್ಕೊಂಡು ಅಂದ್ರೆ ತರಕಾರಿ ಇಡ್ಬೋದು. ನಾನು ಹೇಳಿದ್ರಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ದಿನಕ್ಕಾಗಷ್ಟು ಇದರಲ್ಲಿ ತುಂಬಿಟ್ಕೋಬೋದು ಅಂತ.
ಓಕೆ,
ನಾವು ಎಷ್ಟು ದಿನಕ್ಕೆ ಬೇಕಾದ್ರೂ ಕಟ್ ಮಾಡಿ ಇಟ್ಕೋಬೋದು, ಅದೇನು ತೊಂದರೆ ಇಲ್ಲ. ಇದು ಬಾಕ್ಸ್ ಚೆನ್ನಾಗಿದೆ, ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ಹ್ಮ್
ಎಲ್ಲ ನೀಟಾಗಿರೋ ಚೆನ್ನಾಗಿರೋ ತರಿಸ್ಬಿಟ್ಟಿದ್ದೀರ.
ತರಿಸ್ಬಿಟ್ಟಿದ್ದೀನಿ. ಮತ್ತೆ ಇಲ್ಲೂ ಒಂದು Flipkart Flipkart
Flipkart Flipkart Flipkart.
shopping plus member ನೋಡಿ, ಇದು ಚೆನ್ನಾಗಿದೆ ಅಲ್ಲ.
ಹ್ಞೂ
ಇದು ಕೂಡ ಟೂ ಬಾಕ್ಸ್. ಇದ್ರಲ್ಲೂ ಕೂಡ ಎಲ್ಲ ಇಟ್ಕೋಬೋದು ನಾವು.
ನೋಡಿ ಎಷ್ಟು ಚೆನ್ನಾಗಿದೆ.
ಮಶ್ರೂಮು ಮತ್ತೆ ಪನ್ನೀರು ಏನ್ ಬೇಕಾದ್ರೂ ಇಟ್ಕೋಬೋದು ಇದ್ರಲ್ಲೂ ಕೂಡ.
ಹ್ಞೂ
ಇದ್ರಲ್ಲಿ ಹೆಂಗೆ ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮ್ಗೆ ಯಾವ ತರ ಇಟ್ಕೊಳ್ಳೋದು ಅಂತ ನಿಮ್ ಅಂತ ಲಾಸ್ಟ್ ಅಲ್ಲಿ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ.
ಹ್ಞೂ ಜಾಸ್ತಿ ಇರುತ್ತಲ್ಲ ಅವಾಗ ಈ ಥರ ಅದನ್ನ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಈಗ ತರಿಸಿದ್ದೀನಿ ಈ ತರ. ಮತ್ತೆ ಇದು ಕೂಡ ಬಾಕ್ಸ್. ಈಗ ನಮ್ಗೆ ಏನಾದ್ರು ಗೊಜ್ಜೆಲ್ಲ ಮಿಕ್ತಲ್ವಾ, ಅದು ಮಿಕ್ಕಿದ್ರೆ ಗೊಜ್ಜೆಲ್ಲ ಮಿಕ್ಕೊಂಡಾಗ ನಾವು ಇದ್ರಲ್ಲಿ ತುಂಬಿಟ್ಕೋಬೋದು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹ್ಮ್ ಚೆನ್ನಾಗಿದೆ ಅಲ್ಲ.
ಹ್ಞೂ
ಗೊಜ್ಜುಗಳು ಕೂಡ ತುಂಬಿಟ್ಕೋಬೋದು. ಮತ್ತೆ ಹಾಲ್ ಕೆನೆ ಬೆಣ್ಣೆ ಮಾಡ್ಲಿಕ್ಕೆ, ಮತ್ತೆ ಮೊಸರು ಎಲ್ಲ ತುಂಬ್ಕೋಬೋದು.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಯೂಸ್ ಏನಾಗುತ್ತೆ ಇದು ಅಂತ ಹೇಳಿದ್ರೆ, ಆ ಈಗ ನೀವು ಹೊರಗಡೆ ಎಲ್ಲ ಹೋಗ್ತೀರಲ್ಲ ಈ ಕಾಲೇಜು ಮತ್ತೆ ಆಫೀಸ್ಗೆಲ್ಲ ಹೋದಾಗ ಇದು ನಮ್ಗೆ ಯೂಸ್ ಆಗುತ್ತೆ.
ಬಾಕ್ಸು ಬಾಕ್ಸ್ ಟೈಪ್ ಆಗಿ.
ಏನಂತಂದ್ರೆ ಆ ಸ್ನ್ಯಾಕ್ಸ್ ತಗೊಂಡು ಹೋಗ್ಬೋದು ಇದ್ರಲ್ಲಿ, ರೈಸು ಹಾಕೋಬೋದು, ಮತ್ತೆ ಗೊಜ್ಜುಗಳು ಹಾಕೋಬೋದು, ಮೊಸರು ಹಾಕೋಬೋದು, ಏನ್ ಬೇಕಾದ್ರೂ ಹಾಕೋಬೋದು. ಸ್ನ್ಯಾಕ್ಸು, ಡ್ರೈ ಫ್ರೂಟ್ಸು ಎಲ್ಲ ಕೂಡ ಹಾಕೋಬೋದು. ನೋಡಿ ಇದು ಕೂಡ ಹಂಗೇನೆ ಮೂರ್, ಇದು ಮೂರ್ ಬಾಕ್ಸ್ ಬಂದಿದೆ.
ಹ್ಞೂ
ಕಲ್ ಕಲರ್ ಕಲ್ ಕಲರ್ ಸ್ಟೆಪ್ಪು ತೋರಿಸ್ತೀನಿ. ಇದೆಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಫೋರ್ ಕಲರ್ ಇದೆ ಇದು. ತುಂಬಾನೇ ಚೆನ್ನಾಗಿದೆ ನೋಡು. ಓಪನ್ ಮಾಡೋದು ಖುಷಿನೇ, ಎಷ್ಟು ಚೆನ್ನಾಗಿ ಓಪನ್ ಮಾಡ್ಬೋದು. ಪುಟಾಣಿ ಸಣ್ಣ ಮಕ್ಳು ಬಾಕ್ಸ್ ತರ ಮಕ್ಳಿಗೆಲ್ಲ.
ಸಣ್ಣ ಮಕ್ಳು ಬಾಕ್ಸ್ ಥರ ಇದೆ.
ಮತ್ತೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹಾಕ್ಬೋದು. ನಿನ್ಗೆ ಹಾಕೊಡ್ತೀನಲ್ಲ ನಾನು, ಮೊದ್ಲಿತ್ತಲ್ಲ ಬೇರೆ ತರದ್ದೆಲ್ಲ, ಅದಕ್ಕೆ ಹಾಕೊಡ್ತೀನಿ.
ಹಾಂ, ಹಾಕೊಡ್ತೀರ.
ಈ ತರ ಚೆನ್ನಾಗಿದೆ ನೋಡ್ಲಿಕ್ಕೆ, ಪುಟಾಣಿ ಪುಟಾಣಿ.
ಹ್ಞೂ
ಆಮೇಲೆ ಇದಕ್ಕೆಲ್ಲ ಕಮ್ಮಿ ಅಮೌಂಟು.
ಹ್ಞೂ
ಎಷ್ಟು ಅಮೌಂಟು ಅಂದ್ರೆ ಫುಲ್ ಕಮ್ಮಿ ಅಮೌಂಟ್ ಇದಕ್ಕೆಲ್ಲ.
ಬೆಸ್ಟ್ ಪ್ರೈಸು.
ಹ್ಮ್ ಅಷ್ಟೇನು ಕಾಸ್ಟ್ಲಿನೂ ಇರಲ್ಲ.
ಹ್ಞೂ
ತುಂಬ ಕಾಸ್ಟ್ಲಿ ಏನಿರಲ್ಲ, ತಗೋಬೋದು, ಇದೆಲ್ಲ ಶಾಪಿಂಗ್ ಮಾಡ್ಬೋದು. ಗೈಸ್, ನನ್ನ ಲಾಕ್ ನೋಡ್ಬಿಟ್ಟು ನೀವು ಕೂಡ ಶಾಪಿಂಗ್ ಮಾಡಿ. ಅಂದರೆ ತುಂಬಾನೇ ಕಮ್ಮಿ ಅಮೌಂಟ್ ಇದೆ, ಅದಕ್ಕೋಸ್ಕರ ಶಾಪಿಂಗ್ ಮಾಡಿ ಅಂತ ಹೇಳೋದು ನಾನು.
ಎಲ್ಲಿ? ಫ್ಲಿಪ್ಕಾರ್ಟಲ್ಲಿ.
ಫ್ಲಿಪ್ಕಾರ್ಟ್ ಎಷ್ಟು ಚೆನ್ನಾಗಿದೆ ಅಲ್ಲ, ಪಿಂಕು ಇದು, ಇದು ಆರೆಂಜ್, ಇದು pink, Green, blue.
ಹ್ಞೂ ಹ್ಞೂ green, blue.
ಇದು ತುಂಬಾ ಚೆನ್ನಾಗಿದೆ. ಓಪನ್ ಮಾಡಿದೆ, ಏನಾದರೂ ಡ್ಯಾಮೇಜ್ ಏನಾದರೂ ಇರುತ್ತಾ ಅಂತ ಅದಕ್ಕೆ ನಾನು ನೋಡ್ಕೊಬಿಡ್ಬೇಕಲ್ವಾ.
ಹ್ಞೂ ಹ್ಞೂ
ಇವಾಗ ಜಸ್ಟ್ ಓಪನ್ ಮಾಡಿದ್ದು, ಅವರು ನಿನ್ನೆ ತಂದು ಕೊಟ್ಟರು, ನಾನು ಓಪನ್ನೇ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ.
ಹ್ಞೂ ಹ್ಞೂ
ಇವಾಗ ಓಪನ್ ಮಾಡಿ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಹ್ಞೂ
ಇದೆಲ್ಲ ಫ್ರಿಡ್ಜ್ಗಾಗುತ್ತೆ, ಮತ್ತೆ ನಮಗೂ ಕೂಡ ಯೂಸ್ ಆಗುತ್ತೆ.
ಹ್ಞೂ
ಇದೆಲ್ಲ ಕಮ್ಮಿ ಅಮೌಂಟು, ಅದಕ್ಕೋಸ್ಕರ ನಾನು
ಹ್ಞೂ ಹ್ಞೂ
ಇದನ್ನ ತರಿಸ್ಕೊಂಡೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಓಪನ್ ಮಾಡ್ತೀನಿ ನೋಡು.
ಹ್ಞೂ
ಎಷ್ಟು ಪುಟಾಣಿ ಆಗಿದೆ ಅಲ್ಲ. ಇದು ದೊಡ್ಡ ಸೈಜ್ ಇದೆ, ಇದು ನೆಕ್ಸ್ಟ್ ಸೈಜ್ ಇದೆ, ಇದು ನೆಕ್ಸ್ಟ್ ಸೈಜ್ ಇದೆ.
ಅದೇ ಮೀಡಿಯಮ್ಮು, ಸ್ಮಾಲು.
ಪುಟಾಣಿ ಸ್ಮಾಲ್, ಇದು ಲಾರ್ಜ್, ಇದು ಮೀಡಿಯಮ್, ಇದು ಸ್ಮಾಲು, ನಾಲ್ಕು ಪೀಸು.
ಹ್ಞೂ
ಇದಕ್ಕೆ ಏನ ಹಾಕೋಬಹುದು ಇದಕ್ಕೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ.
ಹ್ಞೂ
ಮತ್ತೆ ಚಟ್ನಿಗಳು ಹಾಕೊಂಡು ಹೋಗ್ಬೋದು ಆಫೀಸ್ಗೆ ಹೋಗ್ಬೇಕಾದ್ರೆ, ಮಕ್ಳು ಸ್ಕೂಲು ಕಾಲೇಜ್ಗೆಲ್ಲ ಚಟ್ನಿಗಳು ಕೂಡ ಹಾಕೋಬಹುದು ಇದಕ್ಕೆ.
ಹ್ಞೂ ಹ್ಞೂ
ಮತ್ತೆ ಚಿಕ್ಕ ಚಿಕ್ಕ ಹಪ್ಳಗಳು ಕೂಡ ಹಾಕೋಬಹುದು ರೈಸ್ಗೆ,
ಮೊಸರು ಎಲ್ಲ.
ಮೊಸರು ಹಾಕೋಬಹುದು. ಸಾಕು ಇಷ್ಟು ಮೊಸರು ಹಾಕೊಂಡ್ರೆ ಇನ್ನೆಷ್ಟು ತಿಂತಾರೆ, ಮೊಸರನ್ನ ಹಾಕೋಬಹುದು. ಚಟ್ನಿ ಪುಡಿಗಳು ಹಾಕೋಬಹುದು, ಎಲ್ಲ ತರ ಹಾಕೋಬಹುದು.
ಹ್ಞೂ
ನಾ ಡ್ರೈ ಫ್ರೂಟ್ಸ್ ಹಾಕೋಬಹುದು ಒಂದಿಷ್ಟು. ಈಗ ಒಂದ್ ದಿನಕ್ಕೆ ಡ್ರೈ ಫ್ರೂಟ್ಸ್ ಎಷ್ಟಪ್ಪ ತಿಂತೀರಾ?
ಸ್ವಲ್ಪ, ಜಾಸ್ತಿ ತಿನ್ನಬಾರ್ದು.
ಹ್ಮ್ ಒಂದ್ ಒಂದೆಲ್ಲ ಎರಡೆರಡಾದ್ರೂ ಒಂದ್ ಹತ್ತು ಹಿಡಿಯುತ್ತೆ, ಅದು ಸಾಕಾಗುತ್ತೆ.
ಇದಕ್ಕೇನು ಚಪಾತಿನಾ?
ಹ್ಮ್ ಚಪಾತಿ, ಪೂರಿ ಮತ್ತೆ ರೈಸು ಎಲ್ಲ ಹಾಕೋಬಹುದು.
ಹ್ಞೂ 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 ಹ್ಞೂ
ಪಲಾವ್ಗಳು ಪ್ರತಿಯೊಂದು ರೈಸು ಕೂಡ ಹಾಕೋಬಹುದು, ರೊಟ್ಟಿ ಎಲ್ಲ ಹಾಕೋಬಹುದು ಇದಕ್ಕೆ.
ಹ್ಞೂ ಹ್ಞೂ
ನಾನು ಜಾಸ್ತಿ ನಿನ್ಗೆ ಅಂತ ತಗೊಂಡಿಲ್ಲ, ಫ್ರಿಡ್ಜ್ಗೆ ಅಂತ ತಗೊಂಡಿರೋದು. ನಿಂಗೆ ಬೇಕು ಅಂತಂದ್ರೆ ಒಂದು ತಗೋಬಹುದು.
ಒಂದೇನಕ್ಕೆ ಎಲ್ಲ ತಗೋತೀನಿ.
ಹ್ಮ್ ಇದು ಮಾತ್ರ ತರಕಾರಿ ಕಟ್ ಮಾಡಿ ಇಡ್ಲಿಕ್ಕೆ, ಎಲ್ಲ ಬಾಕ್ಸಲ್ಲಿ ಕಟ್ ಮಾಡಿ ಇಡ್ಲಿಕ್ಕೆ ಚಂದ ಉಂಟು, ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ಕೂಡ.
ಹ್ಞೂ ನೋಡಿ ಎಷ್ಟು ಚೆಂದ ಹ್ಞೂ
ಚೀಪ್ ಅಂಡ್ ಬೆಸ್ಟ್. ಇದಕ್ಕೆ ಮಾತ್ರ ನಾನ್ನೂರು ಚಿಲ್ಲರೆ ಇದಕ್ಕೆ.
ಹ್ಞೂ ಯಾವುದಕ್ಕೆ? ಇದಕ್ಕೆ. ಹ್ಞೂ
ಇದಕ್ಕೂ ಒಂದು ಮುನ್ನೂರು ಚಿಲ್ಲರೆನ ಇನ್ನೂರು ಚಿಲ್ಲರೆ ಅನ್ಸುತ್ತೆ.
ಹ್ಞೂ
ಇದಕ್ಕೂ ಮುನ್ನೂರು ಚಿಲ್ಲರೆ ಅನ್ಸುತ್ತೆ. ನಾನು ಪೇ ಮಾಡಿದ್ದೀನಿ, ಅಷ್ಟು ನಂಗೆ ಗೊತ್ತಿಲ್ಲ. ಇದಕ್ಕೆ ಮಾತ್ರ ಇದು ಇದಕ್ಕೆ
ಹ್ಞೂ ಹ್ಞೂ
ಎಲ್ಲಿ ಬೀಳ್ತಾ, ಇದಕ್ಕೆ ಇದಕ್ಕೆ ನೈಂಟಿ ನೈನ್ ಆಫರ್ ಇತ್ತು, ಆಫರ್ ಇತ್ತು ಇದಕ್ಕೆ.
ಇದಕ್ಕೆ ನೈಂಟಿ ನೈನಾ? ನೋಡಿ, ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಹಾಂ ಹ್ಞೂ ಇದಕ್ಕೂ ನೈಂಟಿ ನೈನೇ.
ನೋಡಿ, ಇದಕ್ಕೂ ನೈಂಟಿ ನೈನೇ.
ಹೌದು, ಬೆಸ್ಟು.
ಚೀಪ್ ಆ್ಯಂಡ್ ಬೆಸ್ಟು.
ಇದಕ್ಕೂ ನೈಂಟಿ ನೈನೇ ತ್ರೀಗೆ
ಯಾರಾದರೂ ಪೇರೆಂಟ್ಸ್ಗಳು ಮಕ್ಕಳಿಗೆ ಬಾಕ್ಸ್ ಹುಡುಕ್ತಿದ್ರೆ ನೋಡಿ, ನೈಂಟಿ ನೈನ್ ಸಿಗುತ್ತೆ ಬೆಸ್ಟ್ ಆಫರಲ್ಲಿ.
ಸಿಗುತ್ತೆ ನೋಡಿ ಆಫರಲ್ಲಿ, ಫ್ಲಿಪ್ಕಾರ್ಟ್ ಆಫರಲ್ಲಿ.
ಫ್ಲಿಪ್ಕಾರ್ಟ್.
ಫ್ಲಿಪ್ಕಾರ್ಟ್ ನೋಡಿ, ಫ್ಲಿಪ್ಕಾರ್ಟ್
ಫ್ಲಿಪ್ಕಾರ್ಟಲ್ಲಿ ಶಾಪಿಂಗ್ ಮಾಡಾಯಿತು. ಈಗ ಫ್ಲಿಪ್ಕಾರ್ಟ್ ಶಾಪಿಂಗ್ ಮಾಡಿರೋದನ್ನ ಹೇಗೆಲ್ಲ ಜೋಡಿಸ್ಕೊಳ್ತಿದ್ದಾರೆ ಅಂತ ಈಗೆಲ್ಲ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅವರು ಎಲ್ಲ ಡಬ್ಬಿಗೆಲ್ಲ ತುಂಬ್ಕೊಳ್ತಾರೆ ಅಲ್ಲ ಮಾಮ್?
ಹ್ಮ್ ಈ ಡಬ್ಬಿಗಳಿಗೆಲ್ಲ ತುಂಬಿಟ್ಟು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ತುಂಬಿಡ್ತೀನಿ. ತುಂಬಿಟ್ಟು ಫ್ರಿಡ್ಜಿಗೆ ಜೋಡಿಸ್ಬಿಡ್ತೀನಿ.
ಜೋಡಿಸ್ಬಿಟ್ಟು ನಾಳೆ ನನಗೆ ಒಳ್ಳೆ ಒಳ್ಳೆ ತಿಂಡಿ ಮಾಡಿಕೊಡ್ತಾರೆ.
ಒಳ್ಳೆ ಒಳ್ಳೆ ತಿಂಡಿ ಮಾಡ್ಕೊಡ್ತೀನಿ. ಹೊಸ ಫ್ರಿಡ್ಜ್ ಅಲ್ವಾ?
ಹಾಂ, ಹೊಸ ಫ್ರಿಡ್ಜು, ಹೊಸ ಬಾಕ್ಸು.
ಹಾ, ಗೋದ್ರೇಜ್ ಫ್ರಿಡ್ಜ್ ಅಲ್ವಾ, ಅದಕ್ಕೋಸ್ಕರ ನಾನು ಎಲ್ಲ ತುಂಬಿಟ್ಟು ತುಂಬಿಡೋಣ ಅಂತ.
ಆಮೇಲೆ ನೀವು ಫ್ಲಿಪ್ಕಾರ್ಟಲ್ಲಿ ನೀವು ತೊಗೊಳ್ಳೋದ್ರಿಂದ ನಿಮಗೆ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ. ನೋಡ್ಬೋದು ನೀವು, ಯಾವುದೇ ರೀತಿ ತರಹದ ಪ್ಲಾಸ್ಟಿಕ್ ಥರ ಚೀಪ್ ಇಲ್ಲ ಅದು, ಲೈಕ್ ಬಟ್ ಆದರೆ
ಹ್ಮ್ ಪ್ಲಾಸ್ಟಿಕ್ ಇದು ಅಂದ್ರೆ ನಾವು ಅದ್ರಲ್ಲಿ ಚೂಸ್ ಮಾಡ್ಕೋಬೇಕು ಯಾವ್ದು ಚೆನ್ನಾಗಿದೆ ಕ್ವಾಲಿಟಿ ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಒಂದೊಂದು ಇರುತ್ತೆ, ನಾವು ಕ್ವಾಲಿಟಿ ಚೂಸ್ ಮಾಡ್ಕೊಂಡು ಹಾಕೋಬೇಕು. ನಮ್ಗೆ ಯಾವ್ದು ಬೇಕು ಅದನ್ನ ನಮ್ಗೆ ಯೂಸ್ ಆದ ಅಂತ ತಗೋಬೇಕಷ್ಟೆ. ನಂಗೆ ಇದು ಯೂಸ್ ಆಗಿತ್ತು, ಅದಕ್ಕೋಸ್ಕರ ನಾನು ಶಾಪಿಂಗ್ ಮಾಡಿದೆ.
ಬೆಸ್ಟ್ ಅವೈಲಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಎಲ್ಲಿ ಕೂಡ ಎಲ್ಲಿ ಗೊತ್ತಾ?
ಹ್ಮ್ ಹ್ಮ್ ಮತ್ತೆ ನೀನು ನೈಲ್ ಪಾಲಿಸು ಬೇಕಾದ್ರೆ ತುಂಬ್ಕೋಬೋದು ಇದಕ್ಕೆ.
ಫ್ಲಿಪ್ಕಾರ್ಟಲ್ಲಿ. ಹಾಂ
ನೈಲ್ ಪಾಲಿಸು ಮತ್ತೆ ಐಲೈನರ್, ಮೇಕಪ್ ಸೆಟ್ ಕೂಡ ತುಂಬ್ಕೋಬೋದು. ತುಂಬ್ಕೊಂಡು ಪ್ಯಾಕ್ ಮಾಡ್ಕೊಂಡು ನೀನು ಹೊರಗಡೆ ಹೋದಾಗ ಇದನ್ನ ಕ್ಯಾರಿ ಮಾಡ್ಬೋದು.
ಹೌದು, ಈಸಿಯಾಗಿದೆ.
ಚೆನ್ನಾಗಿದೆ ಅಲ್ಲ? ತುಂಬಾ ಚೆನ್ನಾಗಿದೆ.
ಹ್ಞೂ,
ನನ್ಗಂತೂ ಇದಂತೂ ಇಷ್ಟ ಆಗ್ಬಿಡ್ತು.
ತುಂಬ ಕ್ಯೂಟ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲ ಒನ್ ಬೈ ಒನ್ ಜೋಡಿಸ್ಕೊಂಡು ಹೋಗ್ಬೋದು.
ಹ್ಞೂ,
ಪೌಡರ್ಗಳು ಏನ್ ಬೇಕು ಅದು ಚಿಕ್ಕ ಚಿಕ್ಕದೆಲ್ಲ ಜೋಡಿಸ್ಕೊಂಡು ಹೋಗ್ಬೋದು.
ಓಕೆ.
ಹ್ಮ್ ಕಾಜಲ್ ಕೂಡ ಜೋಡಿಸ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು.
ಹ್ಞೂ,
ಅದಕ್ಕೆ ಫ್ಲಿಪ್ಕಾರ್ಟ್ ಶಾಪಿಂಗ್ ಮಾಡಿದ್ದೀನಿ.
<laughs> ಫ್ಲಿಪ್ಕಾರ್ಟ್
ಫ್ಲಿಪ್ಕಾರ್ಟ್ ಏ ನೋಡು, ಪಿಕ್ಚರ್ಸ್ ಇಲ್ಲೇ ತೋರಿಸಿದ್ದಾರೆ, ರೈಸ್ ಎಲ್ಲ ತುಂಬ್ಕೋಬಹುದು ಅಂತ. <laughs> ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ
ಅಂದರೆ ಎಷ್ಟು ಕೆಪಾಸಿಟಿ ಇದೆ ಅಂತ ತೋರಿಸಿದ್ದಾರೆ. ಅಂದರೆ ಸಿಕ್ಸ್ ಮಿಲಿ ಲೀಟರ್ ಮತ್ತು ತ್ರೀ ಪೀಸಸ್ ಅದೇ, ಅಂದರೆ ಮೂರು ಬಾಕ್ಸ್ ಇದೆ ಅಂತ.
ತೋರಿಸಿದ್ದಾರೆ. ಹ್ಮ್ ವೆಜಿಟೇಬಲ್ ರೈಸ್ ಅದ್ರ ಪಿಕ್ಚರ್ ತೋರಿಸಿದ್ದಾರೆ.
ಓಕೆ. ಹ್ಞೂ
ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ಹ್ಞೂ
ನೈಂಟಿ ನೈನ್ಗೆ ಇದು ಮೂರು ಯಾರು ಕೊಡ್ತಾರೆ?
ಹೌದೇ,
ಚೆನ್ನಾಗಿದೆ ತುಂಬಾ.
ಚಿಕ್ಕ ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ.
ಹ್ಮ್ ಎಲ್ಲರಿಗೂ, ದೊಡ್ಡವ್ರಿಗೂ ಕೂಡ, ಫ್ರಿಡ್ಜ್ಗೂ ಯೂಸ್ ಆಗುತ್ತೆ, ಮತ್ತೆ ನಮಗೂ ಯೂಸ್ ಆಗುತ್ತೆ.
ಹ್ಞೂ,
ತುಂಬಾನೇ ಚೆನ್ನಾಗಿದೆ.
ಬಾಕ್ಸ್ಗೂ ಯೂಸ್ ಆಗುತ್ತೆ. ಓಕೆ.
ಗೈಸ್, ಇವಾಗ ನೋಡಿದ್ರಲ್ಲ ಫ್ಲಿಪ್ಕಾರ್ಟ್ ಶಾಪಿಂಗ್ ಹೇಗ್ ಮಾಡಿದೆ ಅಂತ ನೋಡಿ. ನೀವು ಕೂಡ ಮಾಡ್ಬೋದು, ಚೀಪ್ ಅಂಡ್ ಬೆಸ್ಟ್ ಇರುತ್ತೆ. ನೀವು ನೋಡ್ಬಿಟ್ಟು ಅಲ್ಲಿ ಏನ್ ಯಾವ್ದು ಕಮ್ಮಿ ಇರುತ್ತೆ ಅದು ನೋಡ್ಬಿಟ್ಟು ಹಾಕೋಬಹುದು. ಇದೆಲ್ಲ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ, ಮತ್ತೆ ಕ್ವಾಲಿಟಿನೂ ಕೂಡ ತುಂಬಾನೇ ಚೆನ್ನಾಗಿದೆ. ನಾನೇನು ಅಡ್ವರ್ಟೈಸ್ಮೆಂಟ್ಗೆ ಏನು ತೋರಿಸ್ತಾ ಇಲ್ಲ. ನಾನು ಹೊಸ ಫ್ರಿಡ್ಜ್ ತಗೊಂಡ್ನಲ್ಲ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ಹೋಗಿ ನೋಡ್ಕೊಂಡು ಬಂದಿ ಬನ್ನಿ ಆ ವಿಡಿಯೋನ. ಅದಕ್ಕೋಸ್ಕರ ನಾನು ಬೇಕಿತ್ತು ನನಗೆ ಅಲ್ಲಿ ಐಟಮ್ಸ್ ಎಲ್ಲ ಜೋಡಿಸ್ಲಿಕ್ಕೆ ಬಾಕ್ಸ್ಗಳೆಲ್ಲ ಬೇಕಿತ್ತಲ್ವ, ಅದಕ್ಕೋಸ್ಕರ ನಾನು ಶಾಪಿಂಗ್ ಮಾಡಿದೆ. ಚೀಪ್ ಅಂಡ್ ಬೆಸ್ಟ್ ಕೂಡ ಇದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೀವು ಕೂಡ ಹೋಗಿ ನೋಡ್ಬೋದು ಫ್ಲಿಪ್ಕಾರ್ಟಲ್ಲಿ. ಮತ್ತೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. Thank video ನೋಡಿ ಇದೇ ತರ ನನಗೆ ಸಪೋರ್ಟ್ ಮಾಡ್ತೀರಲ್ಲ. Thank you.